ದಿನನಿತ್ಯ ಕೆಲಸದ ಒತ್ತಡದಿಂದ ಬ್ಯುಸಿಯಾಗಿರುವ ಪೊಲೀಸರಿಗೆ ಉಡುಪಿ ಎಸ್ಪಿ ಟಾಸ್ಕ್ ಒಂದನ್ನ ನೀಡಿದ್ದಾರೆ. ಒಂದು ತಿಂಗಳ ಹೊಸ ಟಾಸ್ಕ್ನಲ್ಲಿ ಪೊಲೀಸರು ನಾನಾ ಕಸರತ್ತನ್ನ ನಡೆಸುತ್ತಿದ್ದಾರೆ. ಹಾಗಾದ್ರೆ ಉಡುಪಿ ಎಸ್ಪಿ ಪೊಲೀಸ್ ಸಿಬ್ಬಂದಿಗಳಿಗೆ ನೀಡಿರುವ ಟಾಸ್ಕ್ ಏನಂತೀರಾ? ಈ ಸ್ಟೋರಿ ನೋಡಿ. ದಿನನಿತ್ಯ ಯೋಗ, ಜಾಗಿಂಗ್, ರನ್ನಿಂಗ್, ಅನ್ನ ಮುಟ್ಟಂಗಿಲ್ಲ, ಸ್ವೀಟ್ ಕಡೆ ವಾಲಂಗಿಲ್ಲ, ಸ್ಲಿಮ್ ಆಗಿ ಫಿಟ್ ಆಗಿ ಕೆಲಸಕ್ಕೆ ಬನ್ನಿ. ಎಸ್, ಹೃದಯಾಘಾತಕ್ಕೆ ಬೊಜ್ಜು ಸಹ ಕಾರಣ ಎಂಬ ವರದಿ ಬಂದ ಬಳಿಕ ಪೊಲೀಸ್ ಸಿಬ್ಬಂದಿಗಳಿಗೆ ಫಿಟ್ನೆಸ್ಗಾಗಿ ಉಡುಪಿ ಎಸ್ಪಿ ಹರಿರಾಮ್ ಶಂಕರ್ ಹೊಸ ಪ್ಲಾನ್ ಒಂದಿಗೆ ಮುಂದಾಗಿದ್ದಾರೆ. ಹೌದು, ಪೊಲೀಸ್ ಸಿಬ್ಬಂದಿಗಳು ಆರೋಗ್ಯ ಕಾಪಾಡಿಕೊಂಡು ಬರಲು ಫಿಟ್ನೆಸ್ಗಾಗಿ ಉಡುಪಿ ಎಸ್ಪಿ ಹರಿರಾಮ್ ಶಂಕರ್ ವಿನೂತನ ಹೆಜ್ಜೆ ಇಟ್ಟಿದ್ದಾರೆ. ಹೃದಯಾಘಾತಕ್ಕೆ ಕಾರಣವಾಗುವ ಬೊಜ್ಜನ್ನ ಕರಗಿಸಿ ಫಿಟ್ ಆಗಲು ಸೂಚನೆ ನೀಡಿದ್ದಾರೆ. ಉಡುಪಿ ಹೊರವಲಯದ ಪರೀಕದಲ್ಲಿರುವ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ದೇಹದಲ್ಲಿರುವ ಬೊಜ್ಜನ್ನ ಕರಗಿಸಿಕೊಂಡು ಫಿಟ್ ಆಗಲು ಪೊಲೀಸ್ ಸಿಬ್ಬಂದಿಗಳು ಯಶಸ್ವಿಯಾಗುತ್ತಿದ್ದಾರೆ. ಧರ್ಮಸ್ಥಳ ಮಂಜುನಾಥೇಶ್ವರ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಒಂದು ತಿಂಗಳಿನ ಈ ಫಿಟ್ನೆಸ್ ಕಾರ್ಯಕ್ರಮದಲ್ಲಿ ಅನ್ನ ಸ್ವೀಟ್ಗಳನ್ನ ತ್ಯಜಿಸಿ ಆರೋಗ್ಯಕರ ಆಹಾರವನ್ನ ಪೊಲೀಸ್ ಸಿಬ್ಬಂದಿಗಳು ಪಡೆದುಕೊಳ್ಳುತ್ತಿದ್ದಾರೆ. ಜೊತೆಗೆ ದಿನಪೂರ್ತಿ ಜಾಗಿಂಗ್, ದೈಹಿಕ ಶಿಬಿರ, ಕರಾಟೆ, ಯೋಗ ಹೀಗೆ ಫಿಟ್ನೆಸ್ ತರಬೇತಿ ಪಡೆಯುತ್ತಿದ್ದಾರೆ. ಒಟ್ಟು 71 ಮಂದಿಯಲ್ಲಿ 62 ಮಂದಿ ಪುರುಷ ಮತ್ತು 9 ಮಂದಿ ಮಹಿಳಾ ಪೊಲೀಸರಿದ್ದಾರೆ. ಓರ್ವ ಎಸ್ಐ, 12 ಮಂದಿ ಎಎಸ್ಐ, 35 ಮಂದಿ ಹೆಡ್ ಕಾನ್ಸ್ಟೇಬಲ್, 23 ಮಂದಿ ಪೊಲೀಸ್ ಕಾನ್ಸ್ಟೇಬಲ್ ಶಿಬಿರದಲ್ಲಿ ಈಗ ದೇಹ ದಂಡನೆಯಲ್ಲಿ ತೊಡಗಿದ್ದಾರೆ.
ನಾವು ಡೈನಮಿಕ್ ಯೋಗ, ಬೆಲ್ಲಿ ಯೋಗ ಅಥವಾ ಸೂರ್ಯ ನಮಸ್ಕಾರ ಈ ಥರ ನಾವು ಇನ್ಕ್ಲೂಡ್ ಮಾಡಿದ್ದೇವೆ. ಈ ಬೆನ್ನು ನೋವಿನ ಸಮಸ್ಯೆ ಇರೋರಿಗೆ ಬ್ಯಾಕ್ ಪೇಯ್ನ್ ಯೋಗ ಇದೆ, ಹಾಗೆ ಶುಗರ್ BP ಅವರಿಗೆ ಸಪ್ರೇಟ್ ಯೋಗ ಇದೆ. ಈ ನಿಟ್ಟಿನಲ್ಲಿ ಸಾಧಾರಣ ಒಂದು 10 ದಿವಸದಲ್ಲಿ ಟ್ರೀಟ್ಮೆಂಟ್ ಇದ್ದಾಗ ಅವರ ಬಾಡಿ ಡಿಟಾಕ್ಸ್ ಆಗಿ, ನಾವು ಏನು ಹೇಳ್ತೇವೆ, ಒಂದು ವೆಹಿಕಲ್ ಸರ್ವಿಸ್ ಆದಾಗೆ ಅವರ ದೇಹ, ನಮ್ಮ ದೇಹ ಸರ್ವಿಸ್ ಆಗ್ತದೆ. ಈಗ ನಾವು ಆ ಕಡೆ ಈ ಕಡೆ ಬೇರೆ ಇದರಲ್ಲಿ ನೋಡ್ತಾ ಇದ್ದೇವೆ, ಹೆಚ್ಚಿನವರಿಗೆ ಈಗ ಯಂಗ್ ಏಜಲ್ಲಿ ಶುಗರ್ ಬರೋದು, BP ಬರೋದು, ಹಾರ್ಟ್ ಅಟ್ಯಾಕ್ ಆಗೋದು ಎಲ್ಲ ಕೇಳ್ತಾ ಇದ್ದೇವೆ. ಮುಖ್ಯವಾಗಿ ನೋಡಬೇಕಿದ್ರೆ ಅವರ ಒಂದು ಜೀವನ ಶೈಲಿ, ಬದಲಾದ ಒಂದು ಜೀವನ ಶೈಲಿ, ಆಹಾರ ಪದ್ಧತಿಯಿಂದಾಗಿ ಈ ತೊಂದರೆಗಳು ಬರ್ತಾ ಇದೆ.
ಪೊಲೀಸ್ ಆಯ್ಕೆಗೆ ಮೊದಲ ಮಾನದಂಡವೇ ಫಿಟ್ನೆಸ್. ಆದರೆ ಇಲಾಖೆ ಸೇರಿದ ಮೇಲೆ ಕಾರ್ಯ ಒತ್ತಡದಿಂದಲೋ ಅಥವಾ ಬೇರೆ ಕಾರಣಗಳಿಂದಲೋ ಹಲವಾರು ನಿತ್ಯ ವ್ಯಾಯಾಮ, ಕಸರತ್ತುಗಳನ್ನು ಮರೆಯುತ್ತಾರೆ. ಹಾಗಾಗಿ ಸ್ಥೂಲಕಾಯರಾಗುತ್ತಾರೆ. ಪೊಲೀಸ್ ವೃತ್ತಿಗೆ ಇದು ಸರಿಯಾದುದಲ್ಲ ಎನ್ನುವ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹರಿರಾಮ್ ಶಂಕರ್ ಈಗ ಪೊಲೀಸರಿಗೆ ಆರೋಗ್ಯ ಸುಸ್ಥಿತಿಯ ಪಾಠ ಆರಂಭಿಸಿದ್ದಾರೆ. ಶಿಬಿರಾರ್ಥಿಗಳು ಇಲ್ಲಿ ಆರೋಗ್ಯಕರ ಆಹಾರ ಜೊತೆ ಫಿಟ್ನೆಸ್ ತರಬೇತಿ ಪಡೆದು ಫಿಟ್ ಆಗುತ್ತಿದ್ದಾರೆ.
ಉಡುಪಿ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ನವಚೇತನ ಶಿಬಿರ ಅಂತ ಇಲ್ಲಿ SDM College of Naturopathy and Yoga ಪರೀಕದಲ್ಲಿರುವಂತಹ ಈ ಕ್ಯಾಂಪಸ್ಸಲ್ಲಿ ನಾವು ಶುರು ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ದೇಶ ಏನಂತ ಹೇಳಿದರೆ, ಹೆಸರು ಹಾಗೆ ನಮ್ಮದು ಹೆಲ್ತ್ ಇಂಪ್ರೂವ್ಮೆಂಟ್ ಅಂತ ಇರ್ತೀವಿ.
ಸುಮಾರು ಕಡೆ ಬೊಜ್ಜು ಕರಗಿಸೋದ್ರ ಬಗ್ಗೆ ಕಾರ್ಯಕ್ರಮ ಅಂತ ನಾನು ನೋಡಿದ್ದೇನೆ. ಆ್ಯಕ್ಚುಲಿ ಅದಲ್ಲ, ಅದು ಒಂದೇ ಅಲ್ಲ ನಮ್ಮ ಉದ್ದೇಶ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ overall health and fitness improvement. ಯಾರ್ಯಾರಿಗೆ ಕೊಲೆಸ್ಟ್ರಾಲ್ದು ಸಮಸ್ಯೆ ಇದೆ, ಹೈ ಬ್ಲಡ್ ಪ್ರೆಷರ್ದು ಸಮಸ್ಯೆ ಇದೆ, ಇದೆಲ್ಲ ಡಯಟಿಂಗ್ ಹಾಗೂ ಎಕ್ಸರ್ಸೈಸಿಂದ ಸರಿ ಮಾಡಿಸ್ಬೇಕು ಅಂತ ಉದ್ದೇಶದಲ್ಲಿ ಕಾರ್ಯಕ್ರಮ ಆಯೋಜಿಸಿರೋದು. ಇದೊಂದು ರಿಲ್ಯಾಕ್ಸೇಷನ್ ಕಾರ್ಯಕ್ರಮ ಎಲ್ಲ, ನಿಜವಾಗಿ ಹೇಳಿದ್ರೆ ಇದೊಂದು ತರಬೇತಿ ಅಂತ ಹೇಳ್ಬೋದು. ಹಾಗಾಗಿ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಈ ತರಬೇತಿ ಅಥವಾ ಶಿಬಿರ ನಡೀತಾ ಇದೆ. ಸದ್ಯಕ್ಕೆ ನಮ್ಮಲ್ಲಿ 71 ಶಿಬಿರಾರ್ಥಿಗಳಿದ್ದಾರೆ. ಡೈಲಿ ಬೇಸಿಸ್ ಮೇಲೆ ಕಾರ್ಯಕ್ರಮಗಳು ಅಟೆಂಡ್ ಮಾಡುವಂಥದ್ದು. ಒಂದು ಇಲ್ಲಿ ಸ್ಪೆಷಲಾಗಿ ಏನು SDM Parrikar ಇಂದ ಆಗುವಂತಹ ಫುಡ್ಡು ಮತ್ತು ಕೊಡುವಂತಹ ಡ್ರಿಂಕ್ಸು ಇವೆಲ್ಲ ಪ್ರಾಪರ್ಲಿ ಕಂಟ್ರೋಲ್ಡ್ ಆಗಿರುವಂಥದ್ದು ಒಂದು. ಎರಡನೇದು ಹೆಲ್ತ್ ರಿಲೇಟೆಡ್ ಕ್ಲಾಸಸ್ಸು ಇದೇ ಇನ್ಸ್ಟಿಟ್ಯೂಷನಿಂದ ಪ್ರೊವೈಡ್ ಮಾಡ್ತಿದ್ದಾರೆ. ಅದಲ್ಲದೆ ಬೆಳಗ್ಗೆ ಯೋಗ ಕ್ಲಾಸಸ್ಸು ಅವರ ನೇತೃತ್ವದಲ್ಲಿ ನಡೀತದೆ. ಆಮೇಲೆ ಎರಡನೇ ಸೆಷನ್ ನಮ್ಮ ಪೊಲೀಸ್ ಕಡೆಯಿಂದಲೇ ಡ್ರಿಲ್ ಮತ್ತು ಪರೇಡ್ ಆ್ಯಂಡ್ ಎಕ್ಸರ್ಸೈಸು ನಾವು ಮಾಡಿಸ್ತೀವಿ.
ಒಟ್ಟಿನಲ್ಲಿ ಕೆಲಸದ ಒತ್ತಡದಿಂದ ದೇಹದ ತೂಕವನ್ನು ಹೆಚ್ಚಿಸಿಕೊಂಡ ಪೊಲೀಸರು ಫಿಟ್ ಆಗಲು ರೆಡಿಯಾಗಿದ್ದಾರೆ. 2 ವಾರದ ಫಿಟ್ನೆಸ್ ತರಬೇತಿಯಲ್ಲಿ ತೂಕ ಕಳೆದುಕೊಂಡವರು ಇನ್ನಷ್ಟು ತೂಕ ಕಳೆದುಕೊಳ್ಳಲು ಕಸರತ್ತು ನಡೆಸುತ್ತಿದ್ದಾರೆ.